ಇನ್ನು ಕನ್ನಡ ಸಿನಿಮಾ ರಂಗದಲ್ಲಿ ತಮ್ಮದೇ ಆದ ರೀತಿಯಲ್ಲಿ ಹೆಸರು ಮಾಡಿದ ಚಿತ್ರಶ್ರೇಣಿಯವರು ಇನ್ನಿಲ್ಲ ಅಂತಲೇ ಹೇಳ್ಬೋದು. ಹಾಗಾದ್ರೆ ಏನಾಯ್ತು ಅವರಿಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಕನ್ನಡ ಸಿನಿಮಾ ರಂಗಕ್ಕೆ ಇದೊಂದು ದೊಡ್ಡ ಮಟ್ಟಿಗೆ ಆಘಾತ ಮತ್ತು ಶಾಕಿಂಗ್ ಅಂತಲೂ ಕೂಡ ಹೇಳಲಾಗ್ತದೆ. ಹೌದು, ಬಹುಭಾಷಾ ನಟಿಯಾಗಿ ಚಿತ್ರಶ್ರೇಣಿಯವರು ಕಾಣಿಸಿಕೊಂಡಿದ್ದಂಥವು ಇಂಥ ಅದ್ಭುತವಾದಂಥ ನಟಿ ಕಲಾವಿದೆ ಇದೀಗ ಕೇವಲ ನೆನಪಾಗಿ ಉಳಿದಿದ್ದಾರೆ. ಏಕೆಂದರೆ ಸಿನಿಮಾಗಳಲ್ಲಿ ಅವಕಾಶಗಳ ಕೊರತೆ ಉಂಟಾಗಿ ಸುಮಾರು ಹನ್ನೆರಡು ವರ್ಷಗಳಿಂದ ಕೂಡ ಸಿನಿಮಾ ರಂಗದಿಂದ ದೂರನೇ ಉಳಿದುಬಿಟ್ಟು ಚಿತ್ರಶ್ರೇಣಿಯವರು ಪೋಷಕ ಪಾತ್ರದಲ್ಲಿ ಕೂಡ ಅಭಿನಯಿಸ್ತಾ ಇದ್ರು ಅಂತ ಹೇಳ್ಬೋದು. ಸುಮಾರು ಐನೂರಕ್ಕೂ ಅಧಿಕ ಸಿನಿಮಾಗಳಲ್ಲಿ ಕೂಡ ಅಭಿನಯಿಸಿದ್ದಾರೆ. ಮೂಲತಃ ಸಿನಿಮಾ ನಾಯಕಿಯಾಗಿ ಬಂದಂಥ ಇವರು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಸಿನಿಮಾ ರಂಗಕ್ಕೆ ಎಂಟ್ರಿ ಕೊಟ್ಟು ಸುಮಾರು ನಾಯಕಿಯಾಗಿ ನೂರಕ್ಕೂ ಅಧಿಕ ಸಿನಿಮಾಗಳನ್ನು ಮಾಡ್ತಾರೆ. ನೋಡೋಕೆ ಕೂಡ ತುಂಬಾ ಮುದ್ದಾಗಿರೋ ಚಿತ್ರಶ್ರೇಣಿಯವರು ಹನ್ನೆರಡು ವರ್ಷಗಳಿಂದ ಸಿನಿಮಾ ರಂಗದಿಂದ ದೂರ ಉಳಿದಿದ್ದಾರೆ. ಇನ್ನು ಇದೇ ವಿಚಾರವಾಗಿ ಕೇಳೋದಕ್ಕೆ ಅವರು ಹೇಳಿದರು, ಇವತ್ತಿನ ಸಿನಿಮಾ ರಂಗ ಹೇಗಿದೆ ಎಂಬುದು ನಿಮಗೆ ಗೊತ್ತಿದೆ. ಇಂದು ಬಂದ ಸಿನಿಮಾ ನಾಳೆ ಇರೋದಿಲ್ಲ. ಈ ಥರ ಪರಿಸ್ಥಿತಿ ಇರುವಂಥ ಸಂದರ್ಭದಲ್ಲಿ ಸಿನಿಮಾದಲ್ಲಿ ಹೇಗೆ ಅವಕಾಶ ಸಿಗುತ್ತೆ? ಬರೀ ಪ್ಯಾನ್ ಇಂಡಿಯಾ ಪ್ಯಾನ್ ಇಂಡಿಯಾ ಅಂತ ದೊಡ್ಡ ದೊಡ್ಡ ನಾಯಕರು ನಾಲ್ಕೈದು ವರ್ಷಕ್ಕೊಂದೊಂದು ಸಿನಿಮಾಗಳನ್ನು ಮಾಡೋದು ಬಿಟ್ಟರೆ ಅವ್ರನ್ನೇ ನಂಬ್ಕೊಂಡು ನಾವು ಜೀವನ ಮಾಡ್ತೀವಿ ಅನ್ನೋದು ಮಾತೆಲ್ಲ ಸುಳ್ಳು. ಅದಕ್ಕಾಗಿಯೇ ನಾವು ಸ್ವಂತ ಉದ್ಯಮದ ಕಡೆ ಜೀವನ ನಡೆಸಬೇಕು ಅಂತಲೂ ಕೂಡ ಈ ಮೂಲಕ ಅವರು ಕಿವಿ ಮಾತನ್ನು ಕೂಡ ಹೇಳಿದ್ದಾರೆ. ಹಾಗೆ ಸಿನಿಮಾ ರಂಗ ಈಗ ಪ್ಯಾಷನ್ ಆಗಿ ತೆಗೆದುಕೊಳ್ಬೇಕು, ದುಡಿಮೆಯಾಗಿ ತೆಗೆದುಕೊಳ್ಳೋದು ಬಹುತೇಕ ಕಷ್ಟ ಇದೆ. ಇವತ್ತಿನ ಸಿನಿಮಾ ರಂಗ, ಅದು ಕನ್ನಡ ಸಿನಿಮಾ ರಂಗ ಅಂತೂ ಭಾಳಷ್ಟು ಸಮಸ್ಯೆಗಳಲ್ಲಿ ಪರದಾಡ್ತಿದೆ ಅಂತಲೂ ಕೂಡ.